Hello, welcome back to my channel Ammu Kannada vlogs. ನಾನು ನಿಮ್ಮ ಶ್ರೀ ಸೌಮ್ಯ ಪುನೀತ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆದಷ್ಟು ವಿಡಿಯೋ ನಾನು ಹಾಕೋ ವ್ಲಾಗ್ಸ್ನ ನೋಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನು ಅನಿಸಿದೆ ಅಂತ ಕಮೆಂಟ್ ಮಾಡಿ. ಸೊ ಲಾಸ್ಟು ವ್ಲಾಗಲ್ಲಿ ಹೇಳಿದ್ದೆ ಕುಶಲ್ಗೆ ಕಿವಿ ಚುಚ್ಚುತ್ತೀನಿ, ನಾಳೆ ಅವ್ನ ಬರ್ಡೇ ಅಂತ. ಸೊ ನಾನು ಆ ಬರ್ಡೇಗೆ ಡೆಕೋರೇಷನ್ನ ನಾನು ಒಪ್ಕೊಂಡಿದ್ದೆ. ನಾನು ಮಾಮ ಇಬ್ಬರು ಮಾತಾಡಿಕೊಂಡು ನಾನು ಡೆಕೋರೇಷನ್ ಮಾಡ್ತೀನಿ, ನೀವು ಅಡುಗೆ ಮಾಡಿ ಅಂತ, ನಾನು ಫಾರ್ ಎ ಚೇಂಜ್ ಇರಲಿ ಅಂತ ನಾವಿಬ್ಬರು ಮಾತಾಡ್ಕೊಂಡಿದ್ವಿ. ಸರಿ ಅಂದಿದ್ದರು. ನಾನು ಎಲ್ಲ ಡೆಕೋರೇಷನ್ ಮಾಡಿದೆ. ಲೈಟಿಂಗ್ಸ್ ಎಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ತೊಗೊಬಂದಿದ್ದು ನಾನು ಹಾಕಿರೋದು ಲೈಟಿಂಗ್ಸು. ಅವ್ನು ಪೃಥ್ವಿ ಬರ್ಡೇಗೆ ತೊಗೊಬಂದಿರೋದು ಅದು ಫುಲ್ಲು ಡ್ಯಾಮೇಜ್ ಆಗಿ ಅದು ಯೂಸೇ ಆಗ್ತಾಯಿಲ್ಲ. ಒಂದೇ ಸಲ ಯೂಸ್ ಮಾಡಿದ್ದು, ಆಮೇಲೆ ಯೂಸ್ ಆಗ್ತಾಯಿದ್ದಿಲ್ಲ. ಸೊ ಅದೆಲ್ಲ ಡೆಕೋರೇಷನ್ ಮಾಡಿ ಪೃಥ್ವಿನೂ ರೆಡಿ ಮಾಡಿ ನಾನು ರೆಡಿ ಆಗೋಕೆ ಹೋದೆ. ಅಷ್ಟು ಬಿನ್ನ ಅಣ್ಣ ಬಂದ. ಅಣ್ಣ ಬಂದು ಅತ್ತಿಗೆನೂ ರೆಡಿಯಾಗಿ ಅಣ್ಣ ಅತ್ತಿಗೆ ಇಬ್ಬರು ಸೇರಿ ರೆಡಿ ಆದರು. ಕುಶಾಲು ನಿದ್ದೆಯಿಂದ ಎದ್ದ. ಸೊ ಎಲ್ಲರನ್ನೂ ಕರೆದಿದ್ರು, ಎಲ್ಲರೂ ಬಂದಿದ್ರು ಅಕ್ಕಪಕ್ಕ ಇರೋರು. ಅವರೆಲ್ಲ ಕಟ್ ಮಾಡಿ ಅವ್ರ ಅಪ್ಪ ಅಮ್ಮ ಮತ್ತು ಅವ್ರ ಅಜ್ಜಿ ಎಲ್ಲರೂ ತಿನ್ನಿಸ್ತಾಯಿದ್ರು. ನಾನು ರೆಡಿಯಾಗಿ ಬಂದು ನಾನು ತಿನ್ನಿಸ್ತಾಯಿದ್ದೆ. ತಿನ್ನಿಸ್ಮೇಲೆ ನಾನು ನಮ್ಮ ಅಮ್ಮ ತೊಗೊಬಂದಿರೋ ಚಿಕ್ಕ ಉಂಗುರನ ಅವ್ನಿಗೆ ಹಾಕ್ತಾಯಿದ್ದೆ. ನೀವು ನೋಡ್ಬೋದು, ಅವನು ಕೈನ ಎತ್ಕೊಬಂದು ಮುಂದೆ ಇಕ್ತಾನೆ, ಹಾಕು ಅಂತ. ಖುಷಿ ಖುಷಿಯಾಗಿದ್ದ. ನಾವು ಇಷ್ಟಪಟ್ಟು ತೊಗೊಬಂದಿದ್ದು ನನಗೂ ತುಂಬ ಇಷ್ಟ ಆಯಿತು. ಬಟ್ ಸ್ವಲ್ಪ ಲೂಸ್ ಇದೆ, ಬೆಳೀತಾ ಮಗುಗೆ ಕರೆಕ್ಟಾಗಿ ಆಗುತ್ತೆ. ಮಾಮ ಬಂದು ಅತ್ತೆ ತೊಗೊಬಂದಿರೋ ಖಡ್ಗನ ಹಾಕಕ್ಕೆ ಹೋದರು. ಹಾಕೋವಾಗ ಸೈಲೆಂಟಾಗಿ ಕೈ ಕೊಟ್ಟ. ಅದಾದಮೇಲೆ ಸ್ಟಾರ್ಟ್ ಮಾಡ್ದ, ಫುಲ್ಲು ಕಿರ್ಚ್ಕೊಂಡು ಆ ಆ ಅಂದ್ಕೊಂಡಿದ್ದ. ಅಂದರೆ ಸ್ವಲ್ಪ ಲೂಸಾಗೇ ಇತ್ತು, ಬಟ್ ಅವನು ಅಳ್ತಾ ಇದ್ದ, ಕೈ ಬಿಡು ಬಿಡು ಅಂತ. ಆಮೇಲೆ ಅಕ್ಕಪಕ್ಕ ಇರೋರೆಲ್ಲ ಬಂದು ತಿನ್ನಿಸ್ತಾಯಿದ್ರು ಕೇಕು. ಎಲ್ಲ ತಿಂದು ಆಶೀರ್ವಾದ ಮಾಡಿ ಹೋದರು. ಅವ್ನ ಫ್ಯೂಚರಲ್ಲಿ ಅವ್ನು ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ವಿಡಿಯೋ ಅಕಸ್ಮಾತ್ ಮುಂದೆ ನೋಡಿದ್ರೆ. ಆಮೇಲೆ ಎಲ್ಲ ಮುಗ್ದಾದ್ಮೇಲೆ ನಾನು ವ್ಲಾಗೆಲ್ಲ ಮುಗಿಸಿ ಹೋಗಿ ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ದೆ, ಗ್ರೇವಿ ಮಾಡಬೇಕು ಅಂತ. ಬಿರಿಯಾನಿ ಆಲ್ರೆಡಿ ಆಗಿರೋದ್ರಿಂದ ಸೊ ಗ್ರೇವಿ ಮಾಡಿ ಪೃಥ್ವಿನೂ ನಿದ್ದೆ ಮಾಡಿಸಿ ನಾನು ಗ್ರೇವಿಗೆ ರೆಡಿ ಮಾಡಿಕೊಂಡೆ. ಇದು ಬಂದು ಕುಶಾಲ್ ಬರ್ಡೇ ವ್ಲಾಗ್ ಆಗಿರುತ್ತೆ. ನಿಮ್ಮ ಜೊತೆ ನಾನು ಹಂಚ್ಕೊತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.